ನೋಡಿ, ಈ ಥರ ಹಿಟ್ಟು ತಗೋಬೇಕು. ಈ ಥರ ಉಂಡೆ ಮೆಲ್ಲೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿ ಸರಿದು. ಈ ಥರ ಹಿಂಗೆಲ್ಲ ತುಂಬಬೇಕು, ಈ ಥರ ಎಲ್ಲ ತುಂಬಬೇಕು. ಇದು ಬಿಳಿ ಹೋಳಿಗೆಗೆ ಮತ್ತು ಇದನ್ನು ಮಾಡ್ಬೇಕ್ರಿ. ಇದು ಕರಿ ಮಾಡಿದ್ದೀನಿ, ತೋರಿಸ್ತೀನಿ ಆಮೇಲೆ. ನೋಡಿ, ಈ ಥರ ಮಾಡ್ಕೋಬೇಕು, ಈ ಥರ ಉದ್ದಬೇಕು. ಸೇಮ್ ಹೋಳಿಗೆ ಟೈಪ್ ಇರುವ ಈ ಥರ ಮಾಡ್ಕೋಬೇಕು ನೋಡಿ. ನಾನು ನೋಡಿ, ಈಗ ಎಣ್ಣೆ ಹಚ್ಚಿದ್ದೀನಿ. ಸ್ಟಾರ್ಟಿಂಗೆಲ್ಲ ಒಂಚೂರು ಇದಕ್ಕೂ ಎಣ್ಣೆ ಹಾಕಬೇಕು. ಈ ಥರ ಹಾಕಬೇಕು. ಈ ಥರ ಹೋಳಿಗೆ ಕವರು ಸಿಗುತ್ತೆ ನೋಡಿ, ತೊಗೋಬೋದು. ಹೋಳಿಗೆ, ತಾಳಿಪಟ್ಟು ಎಲ್ಲದೂ ಮಾಡ್ಬೋದು ಇದರಲ್ಲಿ. ಇದು ಸ್ವಲ್ಪ ಬೇಯಬೇಕು, ಬೇಯೋಕ್ಕೆ 2 ನಿಮಿಷ ಬೇಕು. ನೋಡಿ, ಈ ಥರ ಬೆಂದಿದೆ. ಇದೊಂದು 1 ನಿಮಿಷ 2 ನಿಮಿಷ ಬೇಯಬೇಕು. ನೋಡಿ, ಇವಾಗ ಬೆಂದಿದೆ, ತೆಗಿತಾ ಇದ್ದೀನಿ. ಈ ಥರ ಚೆನ್ನಾಗಿ ಬೆಂದಿದೆ ನೋಡಿ, ಎರಡು ಕಡೆಗೂ ಈ ಥರ ಬೇಯಿಸ್ಕೋಬೇಕ್ರಿ, ತುಂಬ ಚೆನ್ನಾಗಿರುತ್ತೆ ನೋಡಿ, ನೀವು ಮಾಡ್ಕೊಳ್ಳಿ. ಇದು ಒಂದು ಹಾಕ್ತೀನಿ ನೋಡಿ, ಇದೇ ಥರನೇ. ನೋಡಿ, ಆಗಿದೆ ಈಗ ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಕ್ಯಾಪ್ಸಿಕಮ್ಮು, ಬದನೆಕಾಯಿ, ಬಟಾಣಿ ಗ್ರೇವಿ, ಆಮೇಲೆ ಇದು ಬಿಳಿ ಹೋಳಿಗೆ ಹೆಂಗೆ ಮಾಡೋದು ಅಂತೆಲ್ಲ ವಿಡಿಯೋ ತೋರಿಸಿ ನೋಡಿ. ಆಮೇಲೆ ಇದು ಮಜ್ಜಿಗೆ ಮೆಣಸಿನ್ಕಾಯಿ ತೋರಿಸಿದ್ದೆ, ಕರ್ದು ತೋರಿಸಿಲ್ಲ. ಎಣ್ಣೆ ಒಳಗೆ ಹಾಕಿ ಕರ್ದದ್ದು ಇಟ್ಟಿದ್ದೀನಿ ಇದ್ರ ಜೊತೆಗೆ. ಈ ಥರ ಕರ್ಕೋಬೇಕು. ಎಣ್ಣೆ ಜಾಸ್ತಿ ಕುದಿಬಾರ್ದು, ಸ್ವಲ್ಪ ಲೈಟಾಗಿ ಕಾಸ್ಕೊಂಡು ಆಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ತಗೋಬೇಕು. ಇದೊಂದು ಇದೆಲ್ಲ ನೋಡಿ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ಯಾರೂ ಕಾಮೆಂಟ್ ಹಾಕ್ತಿಲ್ಲ. ಇಷ್ಟ ಆಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಏನು ಹೆಂಗಿದೆ ಅಂತ ಹಾಕಿ ನೋಡಿಬಿಟ್ಟು. ಸ್ವಲ್ಪ ಎಲ್ಲರೂ ಅರ್ಧಂಬರ್ಧ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ನೋಡಿ ಪ್ಲೀಸ್. Thank you. ನಾನು ತಿಂದ್ಬಿಡ್ಲ ಇವತ್ತು, ಸ್ನಾನ ಮಾಡ್ಕೊ. ಹಾಯ್ ಫ್ರೆಂಡ್ಸ್, ಇವತ್ತು ಬಿಳಿ ಹೋಳಿಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಬಿಳಿ ಹೋಳಿಗೆ ಅಂದರೆ ಇದು ಅಕ್ಕಿಟ್ಟು ಸರಿ ಮಾಡ್ಕೋಬೇಕು. ಫಸ್ಟು ಹಿಟ್ಟು ಕಲಿಸ್ಕೋಬೇಕ್ರಿ. ಇದು ಇದರಲ್ಲಿ 1 ಕಪ್ಪು ಮೈದಾ, 1 ಕಪ್ಪು ಚಿರೋಟಿ ರವೆ. ನೋಡಿ, ಇದು ಚಿರೋಟಿ ರವೆ, ಇದು ಮೈದಾ, ಎರಡು ಒಂದು ಚಿಟಿಕೆ ಉಪ್ಪು ಹಾಕಿ ಒಂದು 1/4 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಇದು ಫಸ್ಟು ಕಲಿಸ್ಬೇಕ್ರಿ ಚೆನ್ನಾಗಿ, ಎರಡು ಒಂದು ಗೂಡಿಸಿ. ಫಸ್ಟ್ ಇದು ನೆನಿಬೇಕಲ್ಲ ಹಿಟ್ಟು, ಅದಕ್ಕೋಸ್ಕರ ಇದು ಫಸ್ಟು ಎಲ್ಲ ಕಲಿಸ್ಬಿಡ್ಬೇಕ್ರಿ, ಎಲ್ಲನೂ ಚೆನ್ನಾಗಿ ನೆನ್ಕೊಳಂಗೆ ಫುಲ್ಲು.
ನೋಡಿ, ಈ ಥರ ಕಲಸಿದ್ದೀನಿ. ಸ್ವಲ್ಪ ಲಾಸ್ಟಿಗೆ ಎಣ್ಣೆ ಹಾಕಿ ಇದ್ರಿ. ಸ್ವಲ್ಪ ಇಲ್ಲಿ ಮನೆ ಕಟ್ತಿದ್ದಾರೆ, ಡಿಸ್ಟರ್ಬೆನ್ಸ್ ಇದೆ, ಸಾರಿ. ಮನೆ ಕಟ್ಟೋ ಸೌಂಡೆಲ್ಲ ಕೇಳ್ತಾ ಇದೆ, ಏನೋ ಅಂದ್ಕೋಬೇಡಿ. ಈ ಥರ ನೋಡಿ, ಎಣ್ಣೆ ಸವರ ಹೋಳಿಗೆ ಕಲಿಸ್ತೀವಲ್ಲ ಅದೇ ಥರ ಇನ್ನು ಸ್ವಲ್ಪ ಗಟ್ಟಿ ಕಲಿಸ್ಬೇಕು ಇದನ್ನು. ಫಸ್ಟ್ ಇದನ್ನು ಕಲಸಿ ಇಟ್ಕೊಂಡ್ಬಿಟ್ರೆ ಈ ಥರ ನೋಡಿ, ಈ ಥರ ಬರಬೇಕು. ಸ್ವಲ್ಪ ನೆನೆಯುತ್ತೆ ಗ್ರೇವಿ ಮಾಡ್ಕೊಳ್ಳೋದ್ರಾಗೆ ಇದು ಸ್ವಲ್ಪ ನೆನೆಯುತ್ತೆ. ಅಕ್ಕಿ ಹಿಟ್ಟಿಂದು ಸರಿ ಮಾಡಿಕೊಂಡು ಆಮೇಲೆ ಕ್ಯಾಪ್ಸಿಕಮ್ಮು ಬದನೆಕಾಯಿ ಹಾಕಿ ಗ್ರೇವಿ ಮಾಡ್ತೀನಿ ನೋಡಿ. ಇವಾಗ ನೋಡಿ, ಇವಾಗ ಬಿಳಿ ಹೋಳಿಗೆಗೆ ಸರಿ ಮಾಡ್ತಾಯಿದ್ದೀನಿ ಅಕ್ಕಿಟ್ಟಿಂದು. ಸೇಮ್ ರಾಗಿ ಮುದ್ದೆ ಜೋಳ ಮುದ್ದೆ ಮಾಡ್ತೀವಲ್ಲ ಅದೇ ಟೈಪೇ ಮಾಡ್ಕೋಬೇಕು ಇದು ಮುದ್ದೆ. ಕೆಲವರು ಅವಲಕ್ಕಿ, ಗಟ್ಟಿ ಅವಲಕ್ಕಿ ನುಚ್ಚು ಮಾಡಿ ನೆನೆಸಿ ಮಾಡ್ತಾರೆ. ನನಗೇನೋ ಇದೇ ಇಷ್ಟ, ಅದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಅದನ್ನು ಮಾಡ್ಕೋಬೋದು. ಗಟ್ಟಿ ಅವಲಕ್ಕಿ ತಂದು ನುಚ್ಚು ಮಾಡಿ ನೆನೆಸಿ ನಾದ್ಕೊಂಡು ಅದನ್ನು ಮಾಡ್ಕೋಬೋದು. ಈಗ ನೀರು ಕುದೀತಾ ಇದೆ ನೋಡಿ. ಆಮೇಲೆ ಇದರಲ್ಲಿ ಒಂದು ಸ್ಪೂನ್ ಹಿಟ್ಟು ಹಾಕಿ ಕಲಸಿಟ್ಕೊಂಡಿದ್ದೀನಿ ರೀ. ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನು ಕಲಸಿಟ್ಕೊಂಡಿದ್ದೀನಿ ರೀ. ಈ ಥರ ಕುದೀತಾ ಇದೆ ನೀರು ನೋಡಿ. ಇದು ಒತ್ತುತ್ರಿ ಅಕ್ಕಿಟ್ಟು ಗುರಾಡ್ತಾನೆ ಇರಬೇಕು ನೋಡಿ ಈ ಥರ. ಇದು ಚೆನ್ನಾಗಿ 5 ನಿಮಿಷ ಕುದಿಬೇಕ್ರಿ. ಕುದ್ಮೇಲೆ ಆಮೇಲೆ ಹಿಟ್ಟು ಹಾಕಿ ಕಲಿಸ್ಬೇಕ್ರಿ ಇದನ್ನು. ಇದು ಸ್ವಲ್ಪ ಕುದಿಬೇಕು ಒಂದು 5 ನಿಮಿಷ. ಇವಾಗ ಕುದ್ದಿದೆ ನೋಡಿ, ಹಿಟ್ಟು ಹಾಕಿ ಕಲಿಸ್ತೀನಿ ಈ ಥರ. ಹಿಂದಿನ ವಿಡಿಯೋದಾಗ ರಾಗಿ ಮುದ್ದೆ ಮಾಡೋದು ತೋರಿಸಿದ್ದೆ ನೋಡಿ, ಅದೇ ಟೈಪೇ ಹಿಂಗೆ ಎಲ್ಲ ಹಿಟ್ಟು ಹಾಕಿ ಈ ಥರ ಮಾಡಿದರೆ ಗಂಟಾಗಲ್ಲ ರೀ. ನೀರು ಕುದಿಯೋ ನೀರು ಹಿಟ್ಟು ಹಾಕಿ ಕೆಲವ್ರು ಮಾಡ್ತಾರೆ, ಅದು ಗಂಟಾಗುತ್ತೆ, ಮತ್ತು ಚೆನ್ನಾಗಿ ನಾದಬೇಕಾಗುತ್ತೆ. ಇದಾದರೆ ಈ ಥರ ಮಾಡಿದರೆ ಗಂಟಾಗಲ್ಲ ರೀ. ಈ ಥರ ಮಾಡ್ಕೋಬೇಕ್ರಿ, ಚೆನ್ನಾಗಿ ಕಲಿಸ್ಬೇಕ್ರಿ. ನೋಡಿ ಈ ಥರ ಆಗಿದೆ ಇದು. ಈ ಥರ ಎಲ್ಲ ಅರಳಿಸ್ಬಿಟ್ಟು ಈ ಥರ ಮಾಡ್ಕೊಂಡು ಆಮೇಲೆ ಒಂದು ತಟ್ಟೆಗೆ ತಂದ್ಕೊಂಡು ಚೆನ್ನಾಗಿ ಸ್ವಲ್ಪ ನಾದ್ಕೊಂಡು ಆಮೇಲೆ ಮಾಡಬೇಕ್ರಿ. ಮಾಡೋದು ಆಮೇಲೆ ತೋರಿಸ್ತೀನಿ. ಇವಾಗ ಕರಿ ಮಾಡ್ತೀನಿ ನೋಡಿ. ಇವಾಗ ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ ಕರಿಗೆ. ಸ್ವಲ್ಪ ಆದರೆ ಸಾಕು ಎಣ್ಣೆ. ಆಮೇಲೆ ಇದು ಈ ಐಟಮ್ ಏನೇನು ಬೇಕು ಅನ್ನೋದಕ್ಕೆ ನೋಡಿ, ಇಲ್ಲಿ ರುಬ್ಬಲಿಕ್ಕೆ ಇದು ತೆಂಗಿನಕಾಯಿ ಇಷ್ಟು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, 4 ಲವಂಗ, 2 ಪೀಸು ಚಕ್ಕೆ, ಶುಂಠಿ, ಆಮೇಲೆ ಇದು ಒಂದು ಸ್ಪೂನು ಮಸಾಲೆ ಹಾಕ್ಕೊತೀನಿ ರೀ. ಇದು ಒಗ್ಗರಣೆಗೆ ಇಟ್ಟಿದ್ದೀನಿ ರೀ. ಈರುಳ್ಳಿ ಒಗ್ಗರಣೆಗೆ ಹಾಕ್ತೀನಿ ರೀ. ಇದಿಷ್ಟು ರುಬ್ಕೋಬೇಕು ರೀ. ಸಾಂಬಾರು ಪುಡಿನೂ ಹಾಕ್ಕೊಂಡು ರುಬ್ಕೋಬೇಕು ರೀ. ನೋಡಿ, ಕರಿ ಮಾಡ್ತಾಯಿದ್ದೀನಿ. ಐಟಮು ಏನೇನು ಬೇಕು ಅಂತ. ಇದು ರುಬ್ಲಿಕ್ಕೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, 4 ಲವಂಗ, ಒಂಚೂರು ಚಕ್ಕೆ, ಹಸಿ ಕೊಬ್ಬರಿ, ಇದಿಷ್ಟು ಸಾಂಬಾರು ಪುಡಿ, ಒಂದು ಸ್ಪೂನು ಸಾಂಬಾರು ಪುಡಿನೂ ಹಾಕ್ಕೊಂಡು ರುಬ್ಬಬೇಕ್ರಿ ಇಷ್ಟು. ಒಗ್ಗರಣೆಗೆ ಈರುಳ್ಳಿ ಹಾಕ್ತೀನಿ ನೋಡಿ. ಇವಾಗ ಎಣ್ಣೆ ಕಾದಿದೆ. ಸಾಸಿವೆ, ಜೀರಿಗೆ, ಆಮೇಲೆ ಇದು ಬದನೆಕಾಯಿ, ಕ್ಯಾಪ್ಸಿಕಮ್ಮು ನೀರಲ್ಲಿ ಹಾಕಿಟ್ಕೊಂಡಿನಿ ರೀ, ಕಪ್ಪಾಗುತ್ತೆ ಅಂತ ಕಟ್ ಮಾಡಿ. ಕ್ಯಾಪ್ಸಿಕಮ್ಮು ಬದನೆಕಾಯ್ದು ಕರಿ ಮಾಡ್ತಾಯಿರೋದು. ಸ್ವಲ್ಪ ಬಟಾಣಿನೂ ಹಾಕ್ತಾಯಿದ್ದೀನಿ ರೀ. ಅದು ಬಟಾಣಿ ಇದ್ದರೆ ಚೆನ್ನಾಗಿರುತ್ತೆ, ಕ್ಯಾಲ್ಸಿಯಮ್ ಅಲ್ಲ ಬಟಾಣಿ. ನಾನು ಸ್ವಲ್ಪ ಎಲ್ಲ ಫ್ರಿಜ್ಜಲ್ಲಿ ಎಲ್ಲ ಎತ್ತಿಟ್ಕೊಂಬಿಟ್ಟಿರ್ತೀನಿ ರೀ, ಐಸ್ ಬಾಕ್ಸಲ್ಲಿ ಬಟಾಣಿನ. ಚೆನ್ನಾಗಿ ಇದು ಡಬಲ್ ಕವರ್ ಹಾಕ್ಬೇಕ್ರಿ. ದಪ್ಪ ಕವರ್ ಇರೋದು, ಎರಡು ದಪ್ಪನ ಕವರ್ ತೊಗೊಂಡು ಬಟಾಣಿ ಇವಾಗ ಸೀಸನ್ ಅಲ್ರಿ, ಎಲ್ಲ ಸುಲಿದ್ಬಿಟ್ಟು 2 ಕವರ್ ಹಾಕಿ ಐಸ್ ಇದರಲ್ಲಿ ಫ್ರೀಝರಲ್ಲಿ ಇಟ್ಬಿಡಕ್ರಿ. ಕೆಡೋದಿಲ್ಲ ನೋಡಿರಿ, ತಿಂಗಳಾದರೂ 2 ತಿಂಗಳಾದರೂ ಕೆಡೋದಿಲ್ಲ, ಚೆನ್ನಾಗಿದೆ. ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ರೀ. ಇದು ಒಗ್ಗರಣೆ ಮಾಡಿದ್ಮೇಲೆ ಆಮೇಲೆ ತರಕಾರಿ ಹಾಕ್ಬೇಕು ರೀ. ನೋಡಿ, ಬಟಾಣಿ ಹಾಕ್ತಾಯಿದ್ದೀನಿ. ಒಗ್ಗರಣೆ ಆಗಿದೆ, ಬಟಾಣಿ ಹಾಕ್ತಾಯಿದ್ದೀನಿ. ಆಮೇಲೆ ತರಕಾರಿನೂ ಹಾಕ್ತೀನಿ ನೋಡಿ. ಒಂದು ಚಿಟಿಕೆ ಅರಿಶಿನ ಹಾಕ್ಬೇಕು ರೀ ಒಗ್ಗರಣೆ ಒಳಗೆ. ಒಂದು ಕಾಲು ಸ್ಪೂನ್ ಅರಿಶಿನ ಹಾಕಿರ್ತೀನಿ ರೀ. ಆಮೇಲೆ ಇದು ಕ್ಯಾಪ್ಸಿಕಮ್ಮು ಬದನೆಕಾಯಿ ಹಾಕ್ತಾ ಇದ್ದೀನಿ ರೀ. ಎಲ್ಲ ಇದೆಲ್ಲ ಹಾಕಿ ಇದು ಮಾಗದ್ರಾಗೆ ಮಿಕ್ಸಿ ಮಾಡ್ಕೊಂಬಿಡ್ಬೇಕು ರೀ. ಎಲ್ಲ ರೆಡಿ ಮಾಡ್ಕೊಂಡೀನಿ ಮಿಕ್ಸಿಗೆ. ಇದೆಲ್ಲ ರೆಡಿ ಮಾಡ್ಕೊಂಡಿನಲ್ಲ, ಇದು ಮಾಗೋದ್ರೊಳಗೆ ಈಗ ಒಂದೆರಡು ನಿಮಿಷ ಚೆನ್ನಾಗಿ ಮಾಗಿಸ್ಬೇಕು ರೀ. ತಕ್ಷಣ ನೀರು ಹಾಕ್ಬಾರ್ದು ಬೇಯಲಿಕ್ಕೆ, ಯಾವಾಗಲೂ ಒಂದೆರಡು ನಿಮಿಷ ಮಾಗಿಸಿ ಆಮೇಲೆ ನೀರು ಹಾಕ್ಬೇಕು ರೀ, ಚೆನ್ನಾಗಾಗುತ್ತೆ ಕರಿ ಅವಾಗ. ಇಲ್ಲಾಂದರೆ ನೀರು ಜೋರು ಆಗ್ಬಿಡುತ್ತೆ ಸ್ಟಾರ್ಟಿಂಗ್ಗೆ ನೀರು ಹಾಕ್ಬಿಟ್ರೆ. ಸ್ವಲ್ಪ ಎಣ್ಣೆಯಲ್ಲೆಲ್ಲ ಮಾಗಿಸ್ಬೇಕು. ಇವಾಗ ನೋಡಿ, ಇದರಲ್ಲಿ ಮಾಮೂಲಿ ನಾವು ಸಾಂಬಾರು ಇದಕ್ಕೆ ದಿನ ಮಾಡೋ ಸಾರು, ಪಲ್ಯ ಇದಕ್ಕೆಲ್ಲ ಒಂದೇ ಸಾಂಬಾರನ್ನು ಮಾಡಿಟ್ಕೊಂಡಿರ್ತೀವಿ. ಈಗ ಇದಕ್ಕೆ 1.5 ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ, ಸಾಂಬಾರು ಪುಡಿ 1.5 ಸ್ಪೂನು. ಆಮೇಲೆ ಇದು ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಒಂದೆರಡು ಚಕ್ಕೆ, ಲವಂಗ, ಇದನ್ನಿಷ್ಟು ಮಿಕ್ಸಿ ಮಾಡ್ಕೋಬೇಕು ರೀ. ಎಲ್ಲ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು ರೀ.
ನೋಡಿ, ಇವಾಗ ನೀರು ಹಾಕಿ ಮುಚ್ತೀವಿ. ಇವಾಗ ಚೆನ್ನಾಗಿ 5 ನಿಮಿಷ ಆಗಿದೆ. ಇವಾಗ ಬೇಯಲಿಕ್ಕೆ ಅದಕ್ಕೆ ಸ್ವಲ್ಪ ಒಂದು ಲೋಟ ನೀರು ಹಾಕ್ತೀನಿ. ಇದು ತೆಳ್ಳಗಿರ್ಬೇಕಲ್ಲ ಗ್ರೇವಿ, ಪರವಾಗಿಲ್ಲ, ಒಂಚೂರು ಜಾಸ್ತಿ ನೀರು ಹಾಕಿ ಬೇಯಿಸ್ಕೊಂಡ್ರು ನಡೆಯುತ್ತೆ. ಒಂದು ಸ್ವಲ್ಪ ಬೆಂದಮೇಲೆ ಉಪ್ಪು ಹಾಕ್ರಿ. ಏಕೆಂದರೆ ತಕ್ಷಣ ಹಾಕಿದರೆ ಬೇಯಲ್ಲ ರೀ ತರಕಾರಿ. ಸ್ವಲ್ಪ ಬೆಂದಮೇಲೆ ಉಪ್ಪು ಹಾಕ್ಬೇಕು. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಒಂದು ಸ್ಪೂನ್ ಬೇಕಾಗುತ್ತೆ. ಒಂದು ನಮಗೆ ಮುಂಚೆಲ್ಲ ಅಂದಾಜಿನ ಮೇಲೆ ಮಾಡಿ ಅಭ್ಯಾಸ ರೀ. ಈಗ ಯೂಟ್ಯೂಬ್ಗೋಸ್ಕರ ಸ್ವಲ್ಪ ಎಲ್ಲ ಯೋಚನೆ ಮಾಡಿ ಮಾಡಿ ಮಾಡ್ಬೇಕ್ರಿ ಅಳತೆ ಮೇಲೆ. ಒಂದು ಅರ್ಧ ಸ್ಪೂನ್ ಬೇಕಾಗುತ್ತೆ, ಇಲ್ಲ ಕಾಲು ಸ್ಪೂನ್ ಹಾಕ್ತೀನಿ ನೋಡಿ, ಒಂದು ಕಾಲು ಸ್ಪೂನ್ ಇಷ್ಟಕ್ಕೆ ಉಪ್ಪು. ಎಲ್ಲ ನಮ್ಮ ಕೈ ಅಳತೆನೇ ಮಾಡ್ತಿರ್ತೀವಿ ಯಾವಾಗಲೂ. ಆಮೇಲೆ ಇದು ಕಡಲೆ ಹಾಕೋದು ಮಿಕ್ಸಿಗೆ ಮರ್ತೇ ರೀ. ಹಾಗಾಗಿ ಈಗ ಕಡಲೆ ಪುಡಿ ಇತ್ತು, ಪುಟಾಣಿ ಪುಡಿ, ಕಡಲೆ ಅಂದರೆ ಪುಟಾಣಿ ಪುಡಿ 2 ಸ್ಪೂನ್ ಇದ್ರೊಳಗೆ ಹಾಕ್ತೀನಿ ನೋಡಿರಿ. ಒಂದು ಸ್ವಲ್ಪ ಇಷ್ಟು ಕಡಲೆ ಹಾಕಿದರೆ ಮಂದರಸ ಬರುತ್ತೆ ಅಂತ ಈಗ ಇದರೊಳಗೆ ಹಾಕ್ತಿದ್ದೀನಿ ನೋಡಿ. ನೋಡಿ, ಈಗ ಉಪ್ಪು ಹಾಕಿದ್ನಲ್ಲ, ಉಪ್ಪು ಹತ್ತಿದೆ, ಬೆಂದಿದೆ ಇದು, ಉಪ್ಪು ಸಹ ಹತ್ತಿದೆ, ಇಷ್ಟು ಬೆಂದಿದೆ. ಇವಾಗ ಮಸಾಲೆ ರುಬ್ಬಿದ್ದು ಹಾಕಿಬಿಟ್ಟು ಇದೆಲ್ಲ ಉಪ್ಪು ಹತ್ತಿದ್ಮೇಲೆ ಮಸಾಲೆ ಹಾಕ್ಬೇಕು ರೀ. ಇದು ಕೊತ್ತಂಬರಿ ಸೊಪ್ಪು ಹಾಕಲ್ರಿ ಮಸಾಲೆ ಐಟಮ್ಗೆ, ಸ್ಮೆಲ್ಲು ಮಸಾಲೆದು ಹೋಗ್ಬಿಡುತ್ತೆ ಅಂತ ಕೊತ್ತಂಬರಿದು ಹಾಕಲ್ರಿ. ಈ ಥರ ಬಂದಿದೆ ನೋಡಿ ಗ್ರೇವಿ, ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ರುಚಿಯಾಗಿರುತ್ತೆ ಬಿಳಿ ಹೋಳಿಗೆಗೆ. ಈ ಥರ ಮಾಡ್ಕೊಳ್ಳಿ ನೀವು, ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ. ಏನಾದ್ರು ಮಾತಾಡುವಾಗ ಮಿಸ್ಟೇಕ್ ಆದರೆ ಸಾರಿ. ನಮಗೆಲ್ಲ ಅದೇ ಹೇಳ್ತೀವಲ್ಲ, ಸ್ವಲ್ಪ ಏಜ್ ಆಗಿರೋದ್ರಿಂದ ಮರಿತೀನಿ ಕೆಲವು ಐಟಮ್ಗಳು, ಆದಷ್ಟು ನೆನ್ಪು ಮಾಡ್ಕೊಂಡು ಮಾಡ್ತಿದ್ದೀನಿ ರೀ. ನೋಡಿ, ಈ ಥರ ಆಗಿದೆ ಗ್ರೇವಿ. ಕ್ಯಾಪ್ಸಿಕಮ್ಮು, ಬಟಾಣಿ, ಬದನೆಕಾಯಿ ಎಲ್ಲ ಈ ಥರ ಆಗಿದೆ, ಚೆನ್ನಾಗಾಗಿದೆ.